ಸ್ನೇಹಿತರೆ, ನಮ್ಮ ಜೊತೆ ಇವತ್ತು ಎರಡ್ ಸಾವಿರದ ಏಳನೇ ಮಾಡೆಲ್ನ Maruti Alto L X car ಇದೆ. ಇದು ಬೇಸ್ ವೇರಿಯಂಟ್ ಕಾರು. ಇದನ್ನ ನಮಗೆ ನಮ್ಮ ಫ್ರೆಂಡ್ ಒಬ್ರು ರಿವ್ಯೂ ಮಾಡು ಅಂತ ಕೊಟ್ಟರು. ಇವಾಗ ನಾವು ಈ ವಿಡಿಯೋದಲ್ಲಿ ಇವಾಗ ಬರ್ತಿರೋ ಆಲ್ಟೋ ಕಾರಿಗೆ ಏನೇನು ಫೀಚರ್ಸ್ ಇದೆ, ಅವಾಗ ಬರ್ತಿದ್ದಂಥ ಕಾರ್ಗಳಿಗೆ ಏನೇನು ಫೀಚರ್ಸ್ನ ಕೊಟ್ಟಿದ್ರು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಂದು ಕಾಲದಲ್ಲಿ ಈ ಕಾರ್ ಏನಾರು ಇದ್ದಿದ್ರೆ ಊರಲ್ಲೇ ಅವನನ್ನ ದೊಡ್ಡ ಶ್ರೀಮಂತ ಅಂತ ಕರಿತಿದ್ರು. ಇವಾಗ್ಲೂ ಕೂಡ ಈ ಕಾರಿನ ಕ್ರೇಜ್ ಏನ್ ಕಡಿಮೆ ಆಗಿಲ್ಲ. ಹಳ್ಳಿಗಳ ಕಡೆ ಹೋದ್ರೆ ನಿಮಗೆ ಈ ಕಾರು ತುಂಬಾ ಜಾಸ್ತಿ ನೋಡಕ್ ಸಿಗುತ್ತೆ. ಆಕ್ಚುಲಿ ಈ ಕಾರು ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ಈ ಆಲ್ಟೋ ಕಾರ್ ಸ್ಟಾರ್ಟ್ ಆದಾಗ ಮೊದಲಿಗೆ ಇದು ಕೇವಲ ತ್ರೀ ಡೋರ್ಸ್ ಮಾತ್ರ ಇತ್ತು. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಇದಕ್ಕೆ ಫೈವ್ ಡೋರ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಆ್ಯಕ್ಚುಲಿ ಇವಾಗ ನಾನು ಓಡಿಸ್ತಿರೋ ಕಾರಿನ ಫೇಸ್ ಲಿಫ್ಟ್ ಬಂದಿದ್ದು ಎರಡು ಸಾವಿರದ ಇಸ್ವಿನಲ್ಲಿ. ಎರಡು ಸಾವಿರದ ಇಸ್ವಿನಿಂದ ಎರಡು ಸಾವಿರದ ಹತ್ತನೇ ಇಸ್ವಿ ಗಂಟ ಈ ಫೇಸ್ ಲಿಫ್ಟ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಬಂದರು. ಇವಾಗ ಬರ್ತಿರೋ ಆಲ್ಟೋ ಅಂತೂ ಕಂಪ್ಲೀಟ್ ಡಿಫ್ರೆಂಟ್ ಆಗಿ ಕಾಣುತ್ತೆ. ಅಂದ್ರೆ ಈ ಕಾರ್ ಜೊತೆ ಕಂಪೇರ್ ಮಾಡಕ್ ಆಗೋದಿಲ್ಲ. ಇನ್ನು ಈ ಕಾರಿನ ಇಂಜಿನ್ ವಿಷಯಕ್ಕೆ ಬಂದ್ರೆ ತ್ರೀ ಸಿಲಿಂಡರ್ ಜೊತೆಗೆ seven ninety six C C ಅನ್ನು ಹೊಂದಿದೆ. ಅದ್ರ ಜೊತೆಗೆ ಸಿಕ್ಸ್ಟಿ ನ್ಯೂಟನ್ ಮೀಟರ್ ಟಾರ್ಕ್ ನಲ್ಲಿ forty six B H P ಅಷ್ಟು ಪವರ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಇದು ಟೂ ತೌಸಂಡ್ ಸೆವೆನ್ ನ ಎಲ್ ಎಕ್ಸ್ ಮಾಡೆಲ್, ಅಂದ್ರೆ ಬೇಸ್ ಮಾಡೆಲ್ ಆಗಿರೋ ಕಾರಣ ಪವರ್ ಸ್ಟೇರಿಂಗ್ ಏನ್ ಬರಲ್ಲ, ನಾರ್ಮಲ್ ಹೈಡ್ರಾಲಿಕ್ ಸ್ಟೇರಿಂಗ್ ವೀಲ್ ಇದೆ. ಅದೇ ರೀತಿ ಯಾವುದೇ ವಿಂಡೋ ಕೂಡ ಪವರ್ ವಿಂಡೋಸ್ ಇಲ್ಲ, ನಾರ್ಮಲ್ ಆಗಿ ಮ್ಯಾನ್ಯುವಲ್ ಆಗಿ ನಾವು ವಿಂಡೋನ ಅಪ್ ಅಂಡ್ ರೈಸ್ ಮಾಡಬೇಕು. ಅದೇ ರೀತಿ ಎ ಸಿ ಕೊಟ್ಟಿದ್ದಾರೆ, ಇದು ಒಂದು ಒಳ್ಳೆ ವಿಷಯ. ಅದಾದ್ಮೇಲೆ ಡ್ಯಾಶ್ ಬೋರ್ಡ್ ಚೆನ್ನಾಗೇನೆ ಇದೆ. ಇನ್ನು ಇದು ಎ ಸಿ ಕಂಟ್ರೋಲ್ಸ್, ಅದೇ ರೀತಿ ಮ್ಯೂಸಿಕ್ ಸಿಸ್ಟಮ್ ಇದೆ. ಆಕ್ಚುಲಿ ಮ್ಯೂಸಿಕ್ ಸಿಸ್ಟಮ್ ಚೆನ್ನಾಗಿನೇ ಕೇಳಿಸುತ್ತೆ. ಎರಡು ಫ್ರಂಟ್ ಸೈಡ್ ಅಲ್ಲಿ ಎರಡು ಸ್ಪೀಕರ್ಸ್ ಕೊಟ್ಟಿದ್ದಾರೆ, ಬಟ್ ಮ್ಯೂಸಿಕ್ ತುಂಬಾ ಚೆನ್ನಾಗಿನೇ ಕೇಳುತ್ತೆ. ಇನ್ನು ರೂಫಿಗೆ ಬಂದ್ರೆ ಇಲ್ಲೊಂದು ಸಣ್ಣ ಲ್ಯಾಂಪ್ ಕೊಟ್ಟಿದ್ದಾರೆ, ಚೆನ್ನಾಗಿನೇ ವರ್ಕ್ ಆಗ್ತಿದೆ ಇಪ್ಪತ್ತು ವರ್ಷ ಆದ್ರೂ ಕೂಡ. ಆಮೇಲೆ ಈ ಕಡೆ ಸನ್ಶೇಡ್ ಇದೆ, ಎರಡು ಸೈಡ್ಸ್ ಸನ್ಶೇಡ್ ನ ನೀಟಾಗಿನೇ ಕೊಟ್ಟಿದ್ದಾರೆ. ಆಕ್ಚುಲಿ ಟೂ ತೌಸಂಡ್ ಸೆವೆನ್ ನಲ್ಲಿ ಒಂದು ಕಾರಿಗೆ ಏನೇನು ಬೇಸಿಕ್ ಫೀಚರ್ಸ್ ಬೇಕಿತ್ತು ಅದನ್ನೆಲ್ಲ ಕರೆಕ್ಟ್ ಆಗಿನೇ ಈ ಕಾರ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಈ ಕಾರ್ನಲ್ಲಿ ಐದು ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಗೇರ್ಸ್ ಇದೆ. ನಾರ್ಮಲ್ ಆಗಿ ಹೈವೇನಲ್ಲಿ ನೀವು ತುಂಬಾ ಸ್ಪೀಡ್ ಹೋಗ್ತೀನಿ ಅಂದ್ರೂ ಸಹ ಒಂದು ಒನ್ ತರ್ಟಿ ಸ್ಪೀಡ್ ನಲ್ಲೆಲ್ಲ ಆರಾಮಾಗಿ ಹೋಗ್ಬೋದು. ಆಮೇಲೆ ಮೈಲೇಜ್ ವಿಚಾರಕ್ಕೆ ಬಂದ್ರೆ ಸಿಟಿನಲ್ಲಿ ನಿಮ್ಗೆ ಆರಾಮಾಗಿ ಒಂದು ಹದಿನಾರು ಕಿಲೋಮೀಟರ್ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದೇ ಈ ರೀತಿ ಆಫ್ ರೋಡ್ನಲ್ಲಿ ಏನಾದರೂ ನೀವು ಹೋಗ್ತಾ ಇದ್ರೆ ಒಂದು ಹತ್ತು ಕಿಲೋಮೀಟರ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ. ಅದು ಕೂಡ ಕಡಿಮೆನೆ ಕೊಡುತ್ತೆ. ಆಕ್ಚುಲಿ ಈ ಗಾಡಿ ತುಂಬಾ ಮೈಲೇಜ್ ಕಡಿಮೆ ಕೊಡ್ತಿದೆ, ಸುಮಾರು ವರ್ಷ ಆಗಿರೋದಕ್ಕೆ ಅನ್ಸುತ್ತೆ. ಇನ್ನು ಆಫ್ ರೋಡ್ ವಿಷಯಕ್ಕೆ ಬಂದ್ರೆ ಎಲ್ಲರೂ ಕೂಡ ಆಫ್ ರೋಡ್ ಮಾಡ್ಬೇಕು ಅಂತಂದ್ರೆ ತಾರ್ ತಗೊಳ್ತಾರೆ, ಫಾರ್ಚುನರ್ ತಗೊಳ್ತಾರೆ. ಆದ್ರೆ ಯಾರು ಈ ರೀತಿ ಸಣ್ಣ ಪುಟ್ಟ ಕಾರ್ಗಳ ಪರ್ಫಾರ್ಮೆನ್ಸ್ ಬಗ್ಗೆ ಫೋಕಸ್ಸೇ ಮಾಡೋದಿಲ್ಲ.
ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕಾರ್ನಲ್ಲಿ ಆಫ್ ರೋಡಿಂಗ್ ಮಾಡಕ್ಕೆ ಬೇಕಾದಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಇಲ್ಲ. ಕೇವಲ ಒನ್ ಸಿಕ್ಸ್ಟಿ ಎಮ್ ಎಂ ಮಾತ್ರ ಗ್ರೌಂಡ್ ಕ್ಲಿಯರೆನ್ಸ್ ಇದೆ. ಬಟ್ ನೀವು ಇದನ್ನ ತಾರ್ ಜೊತೆ ಕಂಪೇರ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಸಿಕ್ಸ್ಟಿ ಎಮ್ ಎಂ ನಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ತಾರ್ಗಿಂತ ಕಡಿಮೆ ಇದೆ. ವಿಷಯ ಏನಪ್ಪಾ ಅಂತಂದ್ರೆ ತಾರ್ ಹಾಗೂ ಫಾರ್ಚುನರ್ಗಳು ಹೋಗದೆ ಇರೋ ಜಾಗದಲ್ಲಿ ಕೂಡ ಈ ಆಲ್ಟೋ ಫ್ರಂಟ್ ವೀಲ್ ಡ್ರೈವ್ ಇರೋದ್ರಿಂದ ಆರಾಮಾಗಿ ಹೋಗುತ್ತೆ. ಬಟ್ ಯಾರು ಕೂಡ ಅದನ್ನ ರೆಕಗ್ನೈಸೇ ಮಾಡಲ್ಲ. ಈಗ ನೀವು ನೋಡ್ತಾ ಇರ್ಬೋದು ನಾನು ಹೋಗ್ತಿರುವಂತ ರೋಡ್ ಯಾವ ರೀತಿ ಕಂಡೀಷನ್ ಇದೆ ಅಂತ. ಬಟ್ ಸ್ಟಿಲ್ ಇದರಲ್ಲಿ ಯಾವುದೇ ರೀತಿಯಾದಂತ ಜರ್ಕ್ ಹೊಡಿದೇನೆ ಕಾರ್ ನೀಟಾಗಿ ಹೋಗ್ತಾ ಇದೆ. ಬಟ್ ಇಲ್ಲಿ ಹೆವಿ ವೇಟ್ ಕಾರ್ ಬಂದ್ರೆ ಲೈಕ್ ಫಾರ್ಚುನರ್ ಅಥವಾ ತಾರ್ ರೀತಿ ವೆಹಿಕಲ್ಸ್ ಗಳೆಲ್ಲ ಬಂದ್ರೆ ಒಂದೊಂದ್ ಟೈಮ್ ಸ್ಕಿಡ್ ಆಗೋ ಚಾನ್ಸಸ್ ಇದೆ. ಇದೇ ಸೇಮ್ ರೋಡ್ ನಲ್ಲಿ ಬೇರೆಯವ್ರು ಕೂಡ ಓಡಿಸಿದ್ದಾರೆ ಈ ರೋಡ್ ನಲ್ಲಿ ಆಫ್ ರೋಡಿಂಗ್ ಮಾಡೋರು. ಬಟ್ ಈ ಕಾರು ಕ್ಲೀನ್ ಆಗಿ ಯಾವುದೇ ರೀತಿಯಾದಂತ ಜರ್ಕ್ ಹೊಡಿದೇನೆ ನೀಟಾಗಿ ಹೋಗ್ತಾ ಇದೆ. ಇನ್ನು ಈ ಕಾರು ಸುಮಾರು ಜನರ ಫಸ್ಟ್ ಕಾರ್ ಕೂಡ ಹೌದು. ಸುಮಾರು ಜನ ಇದೇ ಕಾರ್ನಲ್ಲಿ ಡ್ರೈವಿಂಗ್ ಕಲ್ತಿದ್ದಾರೆ. ನಿಮಗೆ ಈ ಆಲ್ಟೋ ಕಾರ್ ಮೇಲೆ ಯಾವ ರೀತಿ ಫೀಲಿಂಗ್ಸ್ ಇದೆ ಅದನ್ನ ಕಮೆಂಟ್ ನಲ್ಲಿ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೆಂಗ್ ಅನ್ಸ್ತು ದಯವಿಟ್ಟು ಕಮೆಂಟ್ ನಲ್ಲಿ ತಿಳಿಸಿ. ಅದೇ ರೀತಿ ನಿಮ್ಗೆ ಯಾವ್ದಾದ್ರು ಬೇರೆ ಹಳೆಯ ಗಾಡಿಗಳ ರಿವ್ಯೂ ಬೇಕು ಅಂದ್ರೆ ಅದನ್ನ ಕಮೆಂಟ್ ನಲ್ಲಿ ತಿಳಿಸಿ. ನಾನು ಮುಂಬರುವ ವಿಡಿಯೋಗಳಲ್ಲಿ ಅದನ್ನ ಕೂಡ ಅಪ್ಲೋಡ್ ಮಾಡ್ತೀನಿ. ಅದೇ ರೀತಿ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.